ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಪ್ರಿಯರೇ. ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ನಿಮಗೆಲ್ಲರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ದೇವರ ವಾಕ್ಯದಲ್ಲಿ ಶಕ್ತಿ ಉಂಟು, ಬಲ ಉಂಟು. ಒಬ್ಬನ ಜೀವಿತ ಬದಲ ಮಾಡ್ತದೆ ದೇವರ ವಾಕ್ಯ. ಒಬ್ಬ ಜಿ ಒಬ್ಬ ಜೀವಿತವು ಕಟ್ಟುತ್ತದೆ ದೇವರ ವಾಕ್ಯ. ಏಕೆ ದೇವರ ವಾಕ್ಯವು ದೇವರ ವಾಕ್ಯ ಹೇಳ್ತದೆ ಇಬ್ಬಾಯಿ ಕತ್ತಿಯಂತೆ. ಅದಕ್ಕೋಸ್ಕರ ಇವತ್ತು ನಾವು ದೇವರ ವಾಕ್ಯವನ್ನು ಕೇಳುವ. ಅದರ ಮೊದಲು ನಾವು ಪ್ರಾರ್ಥನೆ ಮಾಡುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ಸ್ತೋತ್ರಪ್ಪ, ನಿನ್ನ ಕೃಪೆ ನಮಗೆ ಬೇಕು ಎಲ್ಲರಿಗೆ. ವಾಕ್ಯ ಕೊಡುವವನಿಗೆ ಕೂಡ, ವಾಕ್ಯ ಕೇಳುವವರಿಗೆ ಕೂಡ ನಿನ್ನ ಕೃಪೆ ಬೇಕು. ನಿನ್ನ ಕೃಪೆಯಿಂದ ನೀನು ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ಅಪ್ಪ ತಂದೆ, ನಿನಗೆ ಸ್ತೋತ್ರಪ್ಪ. ವಾಕ್ಯ ಎಂಬ ಬೀಜ ಬಿತ್ತಲ್ಪಡುವಾಗ ಕರ್ತನೆ, ಇವರು ನೂರರಷ್ಟು ಫಲ ಕೊಡಬೇಕು, ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡಿ. ನಿನ್ನ ಸಹಾಯ ಬೇಕು ಪರಿಶುದ್ಧಾತ್ಮನೇ. ಪರಿಶುದ್ಧಾತ್ಮನೇ ಮುದ್ರೆ ಹೊಡೆ, ನನಗೆ ಕೂಡ ಸಹಾಯ ಮಾಡು ಪರಿಶುದ್ಧಾತ್ಮನೇ. ಸಂಪೂರ್ಣವಾಗಿ ನಾನು ತಗ್ಗಿಸ್ತೇನೆ ಪರಿಶುದ್ಧಾತ್ಮನೇ, ನಿನ್ನನ್ನು ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೇನ್. ಇವತ್ತು ದೇವರ ವಾಕ್ಯವನ್ನು ನಾವು ಕೇಳುವ. ನಾವು ನೋಡ್ತಾ ಇದ್ದೇವೆ, ಪಂಚಶತಮಾನ ದಿವಸ ಪೇತ್ರನು ಎದ್ದುಕೊಂಡು ಬೋಧನೆ ಮಾಡುವಾಗ ಅಲ್ಲಿ ಪೇತ್ರನು ಧೈರ್ಯದಿಂದ ಬೋಧನೆ ಮಾಡ್ತಾ ಇದ್ದಾನೆ. ಎಲ್ಲಿಂದ ಧೈರ್ಯ ಬಂತವನಿಗೆ? ಆ ಮೇಲಿಂದ ಕಳಿಸಿದ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟಿದ್ದಾನೆ. ಪೇತ್ರ ಮತ್ತು ಉಳಿದ ಅಪೊಸ್ತಲರುಗಳು, ದೇವರ ಶಿಷ್ಯರು ತುಂಬಲ್ಪಟ್ಟು ಧೈರ್ಯದಿಂದ ಬೋಧನೆ ಮಾಡ್ತಾ ಇದ್ದಾರೆ. ಕ್ರಿಸ್ತನಿಗೆ ಮುಂದೆ ಇಟ್ಟಿದ್ದಾರೆ. ಯೇಸು ಕ್ರಿಸ್ತನ ವಿಷಯದಲ್ಲಿ ಶುಭ ಸಂದೇಶವು ಸಾರ್ತಾ ಇದ್ದಾರೆ. ಏಕೆಂದರೆ ಯೇಸು ಕ್ರಿಸ್ತನು ಹೇಳಿದನು, ಜೀವಂತ ಆದ ಕೂಡಲೇ ಮತ್ತಾಯನ ಶುಭ ಸಂದೇಶದಲ್ಲಿ ಬೋ ಆತನು ಬೋಧನೆ ಮಾಡಿದನು ಇಪ್ಪತ್ತೆಂಟರಲ್ಲಿ, ಮತ್ತು ಲೂಕನ ಶುಭ ಸಂದೇಶದಲ್ಲಿ ಮತ್ತು ಮಾರ್ಕನ ಶುಭ ಸಂದೇಶದಲ್ಲಿ ಸಂದೇಶದಲ್ಲಿ ಹೋಗಿರಿ, ಲೋಕದ ಕಟ್ಟ ಕಡೆಗೆ ಹೋಗಿರಿ, ಶುಭ ಸಂದೇಶವನ್ನು ಸಾರಿರಿ. ಯಾರು ಈ ಶುಭ ಸಂದೇಶವನ್ನು ಕೇಳುತ್ತಾರೆ, ನಂಬುತ್ತಾರೆ, ಯಾರು ಮಾನಸಾಂತರಾಗಿ ಪಶ್ಚಾತ್ತಾಪ ಆಗ್ತಾರೆ, ನಂಬುತ್ತಾರೆ, ತಂದೆ ಮಗ ಪರಿಶುದ್ಧ ಆತ್ಮನ ದೀಕ್ಷಾಸ್ನಾನ ಕೊಟ್ಟು ಅವರಿಗೆ ಶಿಷ್ಯರನ್ನು ಮಾಡಿ ಹೇಳ್ತಾನೆ. ಮಾರ್ಕನ ಶುಭ ಸಂದೇಶದಲ್ಲಿ ಹೇಳ್ತದೆ, ಯಾರ್ಯಾರು ದೀಕ್ಷೆಯನ್ನು ತಗೊಳ್ತಾರೆ ಅವರು ರಕ್ಷಣೆ ಹೊಂದುತ್ತಾರೆ. ಯಾರ್ಯಾರು ನಂಬಿ ದೀಕ್ಷಾಸ್ನಾನ ತಗೊಳ್ಳುವುದಿಲ್ಲ, ಅವರು ಶುಭ ಸಂದೇಶ ಕೇಳಿದ್ದಾರೆ, ಆದರೆ ಅವರು ದೀಕ್ಷಾಸ್ನಾನ ತಗೊಳ್ಳಿಕ್ಕೆ ಅವರು ಏನು ಮಾಡಿದರು? ದೀಕ್ಷಾನ ತಗೊಳ್ಳದವರಿಗೆ ದಂಡನೆಗೆ ಗುರಿಯಾಗುವರೆಂದೇ ಅವರು ವಾಕ್ಯ ಹೇಳ್ತದೆ. ಅದಕ್ಕೋಸ್ಕರ ಈ ಶುಭ ಸಂದೇಶ ಎಲ್ಲ ಕಡೆಯಲ್ಲಿ ಸಾರಲ್ಪಡಬೇಕು ಎಂದು ದೇವರ ವಾಕ್ಯ ಹೇಳ್ತದೆ. ಅಂತ್ಯ ಬರುವ ಮೊದಲು ಎಲ್ಲ ಕಡೆ ಎಲ್ಲ ಜಾತಿ ಕುಲ ಭಾಷೆ ಜನರಿಗೆ ಶುಭ ಸಂದೇಶ ಹೋಗಬೇಕು, ಕೇಳಬೇಕು. ಅವರು ಅವರು ಕೇಳಬೇಕು. ಈಗ ಕೇಳ್ತಾ ಉಂಟು. ರಕ್ಷಣೆ ಹೊಂದುವುದು ಹೊಂದದೆ ಕೂತ್ಕೊಳ್ಳೋದು ಅವರಿಗೆ ಬಿಟ್ಟದ್ದು, ಅದು ಈಗ ಗೊತ್ತಾಗುವುದಿಲ್ಲ. ಎಷ್ಟು ತನಕ ನಾವು ಈ ಲೋಕದಲ್ಲಿ ಇದ್ದೇವೆ, ಶರೀರದಲ್ಲಿ ಗೊತ್ತಾಗುವುದಿಲ್ಲ. ಶರೀರ ಬಿಟ್ಟ ಕೂಡಲೇ ಗೊತ್ತಾಗ್ತದೆ, ಒಂದು ಸ್ಪೋರ್ಟ್ ಒಂದು ಸೆಕೆಂಡಲ್ಲಿ ಗೊತ್ತಾಗ್ತದೆ. ಏಕೆ? ಶರೀರ ಬಿಟ್ಟ ಕೂಡಲೇ ರಕ್ಷಣೆ ಹೊಂದಿದಾನ ಇಲ್ಲ, ಬಸ್. ಹೊಂದದಿದ್ದರೆ ಅವನು ದಂಡನೆಗೆ ಗುರಿಯಾದ. ರಕ್ಷಣೆ ಹೊಂದಿದರೆ ಅವನಿಗೆ ಏನಾಯಿತು? ಆತನು ದೇವರು ಎಲ್ಲಿದ್ದಾನೆ ಅಲ್ಲಿ ಹೋಗ್ತಾನೆ ಅವನು, ನಿತ್ಯ ನಿತ್ಯ ಜೀವಿಸಲಿಕ್ಕೆ ಆತನು ಹೋಗ್ತಾನೆ. ಏಕೆಂದರೆ ದೇವರ ವಾಕ್ಯ ಏನು ಹೇಳ್ತದೆ? ದೇವರ ವಾಕ್ಯ ಹೇಳ್ತದೆ, ಇಲ್ಲಿ ದೇವರ ವಾಕ್ಯ ಈ ರೀತಿ ಹೇಳ್ತದೆ, ನಾಲ್ಕರಲ್ಲಿ ಹನ್ನೆರಡು ಅಪೊಸ್ತಲಕೃತ್ಯ, ಬರಬೇಕಾದ ರಕ್ಷಣೆ ಇನ್ನಾರಲ್ಲಿ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು, ಯಾರ ಯೇಸು ಕ್ರಿಸ್ತನ ಯೇಸು ಕ್ರಿಸ್ತನೆಂಬ ಹೆಸರಲ್ಲಿ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಲ್ಲಿಯೂ ನಮಗೆ ರಕ್ಷಣೆ ಆಗುವುದಿಲ್ಲ. ಯಾವ ಹೆಸರಲ್ಲಿ ಇಷ್ಟು ಜನ ಈ ಲೋಕದಲ್ಲಿ ಇಷ್ಟು ಮಾನವನು ಬಂದಿದ್ದಾನೆ, ಯಾವ ಹೆಸರಿನಲ್ಲಿ ಕೂಡ ರಕ್ಷಣೆ ಇಲ್ಲ. ಖಾಲಿ ಯೇಸು ಕ್ರಿಸ್ತನ ಹೆಸರಲ್ಲಿ ಮಾತ್ರ ಮಾನವನಿಗೆ ರಕ್ಷಣೆ ಆಗ್ತದೆ ದೇವರ ವಾಕ್ಯ ಹೇಳ್ತದೆ. ಏಕೆಂದರೆ ಆತನು ದೇವರಾಗಿದ್ದರೂ ಮನುಷ್ಯನಾಗಿ ಬಂದ. ಈ ಲೋಕದಲ್ಲಿ ಆತನು ಮನುಷ್ಯನಾಗಿದ್ದ, ಆದರೆ ದೇವರಾಗಿದ್ದ. ಆತನ ನಾಮದಲ್ಲಿ ಮಾತ್ರ ರಕ್ಷಣೆ. ಏಕೆಂದರೆ ಯಾರು ಮಾನವನಿಗೋಸ್ಕರ ಯಾರು ಕೂಡ ಪ್ರಾಣ ಕೊಡಲಿಲ್ಲ, ಯೇಸು ಕ್ರಿಸ್ತನು ಮಾತ್ರ ಆ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟಿದ್ದಾನೆ. ಸತ್ಯವೇದ ಕ್ಲಿಯರ್ ಹೇಳ್ತದೆ, ಆತನು ಮಾತ್ರ ಎಲ್ಲ ಮಾನವನಿಗೋಸ್ಕರ ಆತನು ತನ್ನ ಪ್ರಾಣವನ್ನು ಕೊಟ್ಟ, ತನ್ನ ರಕ್ತವನ್ನು ಸುರಿಸಿದ ಆತನು.
ಆತನು ತನ್ನನ್ನು ಯಜ್ಞವಾಗಿ ಸಮರ್ಪಿಸಿದ ಮಾನವನಿಗೋಸ್ಕರ, ಮಾನವನ ಪಾಪ ಪರಿಹಾರಗೋಸ್ಕರ, ಮಾನವನಿಗೆ ಶಾಪದಿಂದ ಬಿಡುಗಡೆ ಆಗಲಿಕ್ಕೆ ಆತನು ಶಾಪಗ್ರಸ್ತನಾದ, ಆತನು ಪಾಪಿಯಾದ, ಎಲ್ಲ ಮಾನವರ ಪಾಪ ಆತನು ತಕೊಂಡ ಮತ್ತು ಆ ದಂಡನೆಗೆ ಗುರಿಯಾದ. ಏಕೆ ಮಾನವನಿಗೆ ಆತನು ಬಿಡುಗಡೆ ಮಾಡಿದ್ದಾನೆ ಆಲ್ರೆಡಿ. ಯಾರ್ಯಾರು ನಂಬುತ್ತಾರೆ, ಮಾನಸಾಂತರ ಆಗ್ತಾರೆ, ಪಶ್ಚಾತ್ತಾಪ ಆಗ್ತಾರೆ, ನಾನೊಂದು ಪಾಪಿ ಆಗಿದ್ದೇನೆ, ನನಗೆ ಒಬ್ಬ ರಕ್ಷಕನು ಬೇಕು, ಯಾವಾಗ ಒಪ್ಪಿ ಯೇಸುವನ್ನು ರಕ್ಷಕರೆಂದು ಸ್ವೀಕಾರ ಮಾಡ್ತಾರೆ, ಆಗ ಅವನಿಗೆ ರಕ್ಷಣೆ ಆಗ್ತದೆ. ನೋಡಿ, ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಲ್ಲಿ ಹೆಸರಿನಲ್ಲಿಯೂ ನಮಗೆ ರಕ್ಷಣೆ ಆಗುವುದಿಲ್ಲ. ಮಾನವನಿಗೆ ರಕ್ಷಣೆ ಆಗುವುದಿಲ್ಲ, ಖಾಲಿ ಆತನ ಹೆಸರಲ್ಲಿ ಮಾತ್ರ ರಕ್ಷಣೆ. ನೋಡಿ, ಪೇತ್ರನು ಮತ್ತು ಅಪೊಸ್ತಲರು ನಿಂತುಕೊಂಡು ಪಂಚಶತಮಾನ ದಿವಸ ದೊಡ್ಡ ಶಬ್ದದಿಂದ ಬೋಧನೆ ಮಾಡ್ತಾ ಇದ್ದಾರೆ. ಏಕೆ ಅವರ ಮೇಲೆ ಅಭಿಷೇ ಅಭಿಷೇಕ ಬಂದಿದೆ, ದೇವರ ಆತ್ಮದಿಂದ ತುಂಬಲ್ಪಟ್ಟಿದ್ದಾರೆ, ಬೆಂಕಿ ಆತ್ಮದಿಂದ ತುಂಬಲ್ಪಟ್ಟಿದ್ದಾರೆ, ಈಗ ಬೋಧನೆ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತದೆ? ಮೂವತ್ತೆಂಟು, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕೆ ಆಗಿ ನಿಮ್ಮಲ್ಲಿ ಪ್ರತಿಯೊಬ್ಬನು, ಏನು ಹೇಳ್ತಾರೆ ಅಲ್ಲಿ, ಸಾವಿರಗಟ್ಟಲೆ ಜನ ಇದ್ದಾರೆ ಅಲ್ಲಿ, ಪ್ರತಿಯೊಬ್ಬನಂತೆ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪರಿಶುದ್ಧಾತ್ಮನ ದಾನವನ್ನು ಹೊಂದುವಿರಿ. ಯಾವಾಗ ಕ್ರಿಸ್ತನ ಕಡೆಗೆ ನೀವು ತಿರುಗುತ್ತೀರಿ, ಆಗ ತಿರುಗಿಕೊಂಡು ನೀವು ದೀಕ್ಷಾಸ್ನಾನ ಮಾಡಿಸಿಕೊಳ್ತೀರಿ, ಆಗ ಪರಿಶುದ್ಧಾತ್ಮನ ದಾನದಿಂದ ನಿಮಗೆ ದೇವರು ತುಂಬಿಸ್ತಾನೆ. ಪುನಃ ದೇವರ ವಾಕ್ಯ ಹೇಳ್ತದೆ, ಆ ವಾಗ್ದಾನವು ನಿಮಗೆ ನಿಮ್ಮ ಮಕ್ಕಳಿಗೂ ದೂರವಾಗಿರುವ ಎಲ್ಲರಿಗೂ ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವವರು ಎಲ್ಲರಿಗೂ ಮಾಡೋಣವಾಗಿದೆ ಎಂದು ಹೇಳಿದನು. ಎಲ್ಲರಿಗೆ, ಎಲ್ಲ ಮಕ್ಕಳಿಗೆ, ಅವರ ಮಕ್ಕಳಿಗೆ, ಅವರ ಜನ್ರೇಷನ್ಗೆ, ಅವರ ಜನ್ರೇಷನ್ಗೆ, ಎಲ್ಲರಿಗೆ ರಕ್ಷಣೆ, ಎಲ್ಲರಿಗೆ. ಏಕೆಂದರೆ ದೇವರ ಕಡೆಗೆ ತಿರುಗಿಕೊಳ್ಳಬೇಕಂತ ದೇವರು ಬಯಸ್ತಾನೆ. ಎಲ್ಲರೂ ಎಲ್ಲರೂ ದೇವರ ಕಡೆ ಜೀವಂತ ದೇವರ ಕಡೆಗೆ ಜೀವಿಸುವ ದೇವರ ಕಡೆಗೆ ತಿರುಗಬೇಕಂತ ದೇವರು ಬಯಸ್ತಾ ಇದ್ದಾನೆ. ಏಕೆಂದರೆ ರಕ್ಷಣೆಯು ಉಚಿತವಾಗಿದೆ. ರಕ್ಷಣೆ ಎಂದರೆ ಒಬ್ಬ ವ್ಯಕ್ತಿಯ ಪ್ರಿಯರೇ ವೈಯಕ್ತಿಕ ಸಂಗತಿ, ಅದು ವೈಯಕ್ತಿಕವಾಗಿದೆ.
ವೈಯಕ್ತಿಕವಾಗಿ ಆತನು ಯೇಸುಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಬೇಕು. ಅವನಿಗೆ ಬಿಟ್ಟದ್ದು. ಏಕೆ? ಒಳ್ಳೆಯದು ಕೆಟ್ಟದು ಅರಿಯುವ ಒಬ್ಬ ಮಾನವ ಒಳಗೆ ಉಂಟು. ಅವನಿಗೆ ದೇವರು ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ, ಅವನಿಗೆ ದೇವರು ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಈ ಪೇತ್ರರು ಬೋಧನೆ ಮಾಡುವಾಗ ಅಲ್ಲಿ ಏನಾಯಿತು? ಯಾರ್ಯಾರು ಕೇಳಿದರು ಅವರು ಎಲ್ಲರೂ ದೇವರ ಕಡೆಗೆ ತಿರುಗಿದರು. ಕೇಳಿದವರು, ಕಿವಿ ಕೊಟ್ಟವರು, ವಾಕ್ಯಕ್ಕೆ ಕಿವಿ ಕೊಟ್ಟವರು ಎಲ್ಲರೂ ದೇವರ ಕಡೆಗೆ ತಿರುಗಿದರು. ನಾವೇನು ಮಾಡಬೇಕು ಈಗ? ಏನು ಮಾಡಬೇಕು ರಕ್ಷಣೆ ಹೊಂದಲಿಕ್ಕೆ? ಆಗ ಅವರು ಶುಭ ಸಂದೇಶ ಸಾರಿದರು ಕ್ರಿಸ್ತನ ವಿಷಯದಲ್ಲಿ. ಅಲ್ಲಿ ದೇವರ ವಾಕ್ಯ ಏನಿರ್ತದೆ? ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿ, ಆಗ ನೀವು ಪರಿಶುದ್ಧ ಆತ್ಮನ ದಾನವನ್ನು ಹೊಂದುವಿರಿ. ಆಗ ವಾಗ್ದಾನವು ನಿಮ್ಮ ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗುವರು ಎಲ್ಲರಿಗೂ ಅಂತೂ ನಮ್ಮ ದೇವರಾಗುವ ಕರ್ತನ ತನ್ನ ಕಡೆಗೆ ಕರೆಯುವವರು ಎಲ್ಲರಿಗೂ ಮಾಡೋಣವಾಗಿದೆ ಎಂದು ಹೇಳಿದನು. ಬೇರೆ ಅನೇಕವಾದ ಮಾತುಗಳುಗಳಿಂದ ಅವರು ಖಂಡಿತವಾಗಿ ಸಾಕ್ಷಿ ನುಡಿದನು. ಬೇರೆ ಅನೇಕವಾದ ಮಾತುಗಳನ್ನು ಅವರು ಕೇಳಿದರು, ಹೇಳಿದರು, ಸಾಕ್ಷಿಯಾಗಿ ಹೇಳಿದರು, ಅವರಿಗೆ ಶುಭ ಸಂದೇಶ ಸಾರಿದರು. ಅವರಿಗೆ ಅವರು ಕೇಳಿದರು, ಅವರು ದೇವರ ವಾಕ್ಯ ಕೇಳಿದರು. ದೇವರ ವಾಕ್ಯ ಕೇಳಿದ್ರಿಂದ ಕೇಳಿದಿಂದ ಕೇಳಿದಿಂದ ನಂಬಿಕೆ ಹೆಚ್ಚಾಗ್ತದೆ. ಒಬ್ಬ ವ್ಯಕ್ತಿ ಯೇಸುಗೆ ಸ್ವಂತ ರಕ್ಷಣೆ ಸ್ವೀಕಾರ ಮಾಡಿದ ವ್ಯಕ್ತಿ ಯಾವಾಗಲೂ ವಾಕ್ಯ ಕೇಳಬೇಕು, ವಾಕ್ಯ ಓದಬೇಕು, ವಾಕ್ಯ ಮಾತಾಡಬೇಕು, ಪ್ರಾರ್ಥನೆಯಲ್ಲಿ ಇರಬೇಕು. ಆಗ ಮಾತ್ರ ಅವನ ಪರಿಶುದ್ಧ ಆತ್ಮ ಏನಾಗ್ತದೆ, ದಿನದಿಂದ ದಿನ ದಿನದಿಂದ ದಿನ ಅವನು ಅಭಿಷೇಕಲ್ಪಡ್ತದೆ, ಹೆಚ್ಚಾಗ್ತದೆ. ಅವನ ಆತ್ಮದ ಬಲ ಹೆಚ್ಚಾಗ್ತದೆ ಅವನ ಮೇಲೆ. ಖಾಲಿ ತಾನು ದೀಕ್ಷಾಸ್ನಾನ ತಗೊಂಡು ಮನೆಯಲ್ಲಿ ಕೂತ್ಕೊಂಡಿದ್ದರೆ ಆಗುದಿಲ್ಲ. ಅವನು ವಾಕ್ಯ ಕೇಳಬೇಕು, ವಾಕ್ಯ ಓದಬೇಕು, ಪ್ರಾರ್ಥನೆ ಮಾಡಬೇಕು. ಅವನು ಆತನ ಅನ್ಯೋನ್ಯತೆಯಲ್ಲಿ ಇರಬೇಕು, ಆತನು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇರಬೇಕು. ಇವರು ಏನು ಮಾಡಿದರು ನೋಡಿ, ಅಪೊಸ್ತಲರು ಏನು ಮಾಡಿದರು? ಬೇರೆ ಅನೇಕವಾದ ಮಾತುಗಳಿಂದ ಅವರು ಖಂಡಿತವಾಗಿ ಸಾಕ್ಷಿ ನುಡಿದರು. ಪುನಃ ಉಳಿದವರಿಗೆ ಹೇಳ್ತಾ ಇದ್ದಾನೆ ಆತನು, ವಕ್ರ ಬುದ್ಧಿಯುಳ್ಳ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಹೇಳ್ತಾನೆ. ವಕ್ರ ಬುದ್ಧಿಯುಳ್ಳ ಈ ಸಂತತಿಯಿಂದ ನಿಮ್ಮನ್ನು ತಪ್ಪಿಸಿಕೊಳ್ಳಿರಿ ಹೇಳ್ತಾನೆ, ನಿಮ್ಮನ್ನು ಪ್ರತ್ಯೇಕಿಸಿರಿ ಹೇಳ್ತಾನೆ ಆತನು. ಅವರಿಂದ ತಪ್ಪಿಸಿಕೊಳ್ಳಿರಿ, ನಿಮ್ಮನ್ನು ಪ್ರತ್ಯೇಕಿಸಿರಿ ಹೇಳ್ತಾನೆ.
ಏಕೆ? ದೇವರ ಮಕ್ಕಳು ಅಂದರೆ ಏನು? ದೇವರು ಲೋಕದಿಂದ ಪ್ರತ್ಯೇಕ ಮಾಡಿದ್ದಾನೆ ಅವರಿಗೆ. ತನ್ನ ರಕ್ತವನ್ನು ಕೊಟ್ಟು ಅವರಿಗೆ ಏನು ಮಾಡಿದ್ದಾನೆ? ಕ್ರಯಕ್ಕೆ ತಗೊಂಡಿದ್ದಾನೆ. ದೇವರ ವಾಕ್ಯ ನೀವು ಸ್ವಂತ ಸೊತ್ತಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ. ನೀವು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟವರು, ನಿಮ್ಮ ಪಾಪ ತೊಳೆಯಲ್ಪಟ್ಟಿದೆ, ನಿಮಗೆ ಶಾಪದಿಂದ ಬಿಡುಗಡೆ ಆಗಿದೆ, ಪ್ರತ್ಯೇಕವಾಗಿದ್ದೀರಿ ನೀವು. ಅದಕ್ಕೆ ಥರ ವಕ್ರ ಬುದ್ಧಿಯುಳ್ಳ ಮನುಷ್ಯದಿಂದ ನೀವು ಪ್ರತ್ಯೇಕವಾಗಿರಿ ಹೇಳ್ತಾನೆ. ನೀವು ಪ್ರತ್ಯೇಕವಾಗಿರಿ. ಏನೆಂದರೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಆ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಈ ಮಾತಿಗೆ ಒಪ್ಪಿಕೊಂಡವರು ಮಾತ್ರ, ಒಪ್ಪಿದವರು ಮಾತ್ರ ದೀಕ್ಷಾಸ್ನಾನ ಮಾಡಿಸಿಕೊಂಡರು ಎಂದು ದೇವರ ವಾಕ್ಯ ಹೇಳ್ತದೆ. ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು. ಅಂದರೆ ಮೂರು ಸಾವಿರ ಜನರು ದೀಕ್ಷಾಸ್ನಾನ ಮಾಡಿದರು. ಅಂದರೆ ಪ್ರತ್ಯೇಕವಾದರು ಅವರು, ತನ್ನನ್ನು ತೊಳೆದುಕೊಂಡರು ಅವರು, ತನ್ನ ಪಾಪದಿಂದ ತೊಳೆಯಲ್ಪಟ್ಟರು, ಯೇಸು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟರು ಅವರು. ಲೋಕದಿಂದ ಅವರು ಪ್ರತ್ಯೇಕವಾದರು. ಈ ವಕ್ರ ಒಳ್ಳೆ ಉಳ್ಳ ಬುದ್ಧಿ ಜನರಿಂದ ಪ್ರತ್ಯೇಕ ಆದರು ಅವರು. ಪುನಃ ದೇವರ ವಾಕ್ಯ ಹೇಳ್ತದೆ, ಅವರು ಅಪೊಸ್ತಲ ಬೋಧನೆಯಲ್ಲಿಯೂ ಯಾವಾಗಲೂ ಬೋಧನೆ ಕೇಳ್ತಿದ್ದರು ಅವರು. ಒಬ್ಬ ವ್ಯಕ್ತಿ, ಒಬ್ಬ ರಕ್ಷಣೆ ಹೊಂದಿದ ವ್ಯಕ್ತಿಗೆ ಯಾವಾಗಲೂ ಬೋಧನೆ ಬೇಕು, ಸತ್ಯ ಬೋಧನೆ ಬೇಕು. ಈ ಸತ್ಯ ಬೋಧನೆ ಅವರು ಕೇಳ್ತಿದ್ದರು. ಯಾವಾಗಲೂ ಅಪೊಸ್ತಲ ಬೋಧನೆಯನ್ನು ಕೇಳ್ತಿದ್ದರು, ಸೇರುತ್ತಿದ್ದರು, ಬೋಧನೆಯನ್ನು ಕೇಳಿದ್ದರು ಕೇಳುತ್ತಿದ್ದರು. ಸಹೋದರ ಅನ್ಯೋನ್ಯತೆಯಲ್ಲಿ ಏನು ಮಾಡ್ತಿದ್ದರು? ಸಹೋದರರ ಅನ್ಯೋನ್ಯತೆಯಲ್ಲಿ ಸೇರುತ್ತಿದ್ದರು ಅವರು, ಯಾವಾಗಲೂ ಸೇರುತ್ತಿದ್ದರು. ಮತ್ತೇನು ಮಾಡ್ತಿದ್ದರು? ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ನಿರಂತರವಾಗಿದ್ದರು. ಏನು ಮಾಡ್ತಿದ್ದರು? ರೊಟ್ಟಿ ಮುರಿದಲ್ಲಿ ಪಾಲು ತಗೊಳ್ತಾ ಇದ್ದರು. ಯೇಸು ಏನು ಹೇಳ್ತಾನೆ? ಇದು ನನ್ನ ನೆನಪಿಗೆ ಮಾಡಿರಿ ಹೇಳ್ತಾನೆ. ಇದು ನನ್ನ ದೇಹವಾಗಿದೆ, ಮುರಿದ ದೇಹವಾಗಿದೆ, ಇದು ನನ್ನ ರಕ್ತವಾಗಿದೆ, ಹೊಸ ಒಡಂಬಡಿಕೆಯ ರಕ್ತ ಅದು. ಯೇಸು ಈ ಲೋಕವನ್ನು ಬಿಡುವ ಮೊದಲು ಏನು ಮಾಡ್ದ? ಹದಿಮೂರನೇ ಅಧ್ಯಾಯದಲ್ಲಿ ಯೋಹಾನ ಸುವಾರ್ತೆ ನೀವು ಓದಿದರೆ ಗೊತ್ತಾಗ್ತದೆ. ಆತನು ಶಿಷ್ಯರಿಗೆ ಕೂತ್ಕೊಳ್ಳಿಸಿ ಶಿಷ್ಯರ ಕಾಲನ್ನು ತೊಳೆದ. ಪೇತ್ರನು ಹೇಳ್ದ, ನನ್ನ ಕಾಲನ್ನು ತೊಳೆಯಬೇಡ, ನಾನು ತೊಳೆಯದಿದ್ದರೆ ನಿನಗೆ ಇಲ್ಲಿ ಪಾಲಿಲ್ಲ ಹೇಳ್ತಾನೆ ಯೇಸು. ನಂತರ ರೊಟ್ಟಿಯನ್ನು ಮುರಿದ, ರೊಟ್ಟಿ ಮುರಿದು ಶಿಷ್ಯರಿಗೆ ಕೊಟ್ಟ. ಅದರಲ್ಲಿ ಇದ್ದ ಒಬ್ಬ ಯೂದನಿಗೆ ಕೊಟ್ಟ. ಯೂದನು ಕೂಡ ಆತನು ಪ್ರೀತಿ ಮಾಡಿದ. ಯೂದನು ಆಲ್ರೆಡಿ ಅವನಿಗೆ ಮೂವತ್ತು ನಾಣ್ಯಕ್ಕೆ ಮಾರಿದ್ದ, ಆಲ್ರೆಡಿ ಯೇಸುಗೆ ಗೊತ್ತಿತ್ತು. ಆದರೂ ಕೂಡ ಯೂದನಿಗೆ ಕೂಡ ಆ ರೊಟ್ಟಿ ಮುರಿದು ಕೊಟ್ಟ.
ನೋಡಿ, ಕೊನೆಯ ಕ್ಷಣದಲ್ಲಿ ಆದರೂ ಆತನು ರಕ್ಷಣೆ ಹೊಂದಲಿ ಎಂದು ಕೊನೆಯ ತನಕ ದೇವರು ಪ್ರಯತ್ನ ಮಾಡ್ತಾನೆ ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಬೇಕೆಂದು, ಮತ್ತು ಅವನಿಗೆ ಬಿಟ್ಟದ್ದು. ಈಗ ಯೂದನಿಗೆ ಕೊನೆಯ ಕ್ಷಣ ತನಕ ಆತನು ಪ್ರೀತಿ ಮಾಡಿದ, ರೊಟ್ಟಿ ಮುರಿದು ಕೊಟ್ಟ, ಮತ್ತೆ ಅವನಿಗೆ ಬಿಟ್ಟದ್ದು. ಅವನು ರೊಟ್ಟಿ ತೆಗೆದ ಕೂಡಲೇ ಹೊರಗೆ ಹೋದಂತ ದೇವರ ವಾಕ್ಯ ಹೇಳ್ತದೆ. ಅವನು ಆ ಸಮಯದಲ್ಲಿ ಕತ್ತಲೆ ಇತ್ತು ಅಂತ ಹೇಳ್ತಾ ಅವರ ವಾಕ್ಯ ಹೇಳ್ತದೆ. ಅದಕ್ಕೋಸ್ಕರ ರೊಟ್ಟಿಯಲ್ಲಿ ಪಾಲು ತಗೊಳ್ಬೇಕು, ಮುರಿದ ರೊಟ್ಟಿಯಲ್ಲಿ ಮತ್ತು ದ್ರಾಕ್ಷಾರಸದಲ್ಲಿ, ಅಂದರೆ ಯೇಸುವಿನ ರಕ್ತದಲ್ಲಿ ಪಾಲು ತಗೊ ತಗೊಳ್ಬೇಕು. ನಾನು ಬರುವ ತನಕ ಮಾಡಬೇಕು, ಅದರಲ್ಲಿ ಜೀವ ಉಂಟು ಅಂತ ದೇವರ ವಾಕ್ಯ ಹೇಳ್ತದೆ. ಅದರಲ್ಲಿ ಜೀವ ಉಂಟು ಅಂದರೆ ದೇವರ ವಾಕ್ಯ ಹೇಳ್ತದೆ, ಅವರು ಅನ್ಯೋನ್ಯತೆಯಲ್ಲಿದ್ದರು, ರೊಟ್ಟಿ ಮುರಿಯುತ್ತಿದ್ದರು, ರೊಟ್ಟಿಯಲ್ಲಿ ಪಾಲು ತಗೊಳ್ತಾ ಇದ್ದರು ಮತ್ತು ನಿರಂತರ ಪ್ರಾರ್ಥನೆಯಲ್ಲಿದ್ದರಂತೆ. ಅವರು ನಿರಂತರ ಪ್ರಾರ್ಥನೆಯಲ್ಲಿದ್ದರು. ದೇವರು ಏನು ಹೇಳ್ತಾನೆ? ಕಡೇ ಕಾಲದಲ್ಲಿ ನನ್ನ ಪ್ರಾರ್ಥನೆ ಆತ್ಮ ಸುರಿಸ್ತೇನೆ, ದಾವೀದನ ಮನೆತನದ ಮೇಲೆ ನನ್ನ ಪ್ರಾರ್ಥನೆ ಆತ್ಮ ನಾನು ಸುರಿಸ್ತೇನೆ ದೇವರು ವಾಗ್ದಾನ ಮಾಡಿದ್ದಾನೆ. ಯಾರ್ಯಾರು ದೇವರ ವಾಕ್ಯ ಕೇಳ್ತಾ ಇದ್ದೀರಿ, ಈಗ ನಿಮ್ಮೆಲ್ಲರಲ್ಲಿ ಒಂದು ಪ್ರಾರ್ಥನೆ ಆತ್ಮ ದೇವರು ಸುರಿಸ್ತಾ ಇದ್ದಾನೆ. ಪ್ರಾರ್ಥನೆ ಮಾಡಿಕೆ ಆಗದವರ ಕಡ ಮೇಲೆ ದೇವರ ದೇವರ ಆತ್ಮ ಪ್ರಾರ್ಥನೆ ಆತ್ಮ ಸುರಿಸ್ತಾ ಇದ್ದಾನೆ. ನೀವೆಲ್ಲರೂ ಪ್ರಾರ್ಥನೆಯಲ್ಲಿ ಇರಬೇಕೆಂದು, ನೀವು ಆತ್ಮಿಕ ಸಭೆಯಲ್ಲಿ ನಿಂತು ದಡವಾಗಿ ನಿಂತು ಏನು ಮಾಡಬೇಕು? ರೊಟ್ಟಿಯಲ್ಲಿ ಪಾಲು ತಗೊಳ್ಬೇಕು ಮತ್ತು ಕ್ರಿಸ್ತನ ರಕ್ತದಲ್ಲಿ ಪಾಲು ತಗೊಳ್ಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಅನನ್ಯತೆಯಲ್ಲಿ ಇರಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಯಾವಾಗಲೂ ವಾಕ್ಯ ಕೇಳಬೇಕಂತ ದೇವರು ಬಯಸ್ತಾ ಇದ್ದಾನೆ. ಇಲ್ಲಿಯೇ ಸೈತಾನನು ಮೋಸ ಮಾಡೋದು, ಈ ಭಾಗದಲ್ಲಿ ಸೈತಾನು ಮೋಸ ಮಾಡ್ತಾ ಇದ್ದಾನೆ. ಎಷ್ಟೋ ಜನರಿದ್ದ ರೊಟ್ಟಿಯಲ್ಲಿ ಪಾಲು ತಗೊಳ್ಳೋದಿಲ್ಲ, ರಾಕ್ಷಸ ಆದ ಯೇಸುವಿನ ರಕ್ತದಲ್ಲಿ ಪಾಲು ತಗೊಳ್ಳೋದಿಲ್ಲ. ಏಕೆ ಪಾಲು ತಗೊಳ್ಳದೆ ಅವರು ಒಟ್ಟು ಸೇರದೆ, ಆತ್ಮಿಕ ಸಭೆಯಲ್ಲಿ ಸೇರದೆ ಏನಾಗ್ತಾರೆ? ಅವರಿಗೆ ಸಿಕ್ಕಿದ ರಕ್ಷಣೆ, ಅವರ ಅಭಿಷೇಕ ದಿನದಿಂದ ದಿನ ಕಡಿಮೆ ಆಗ್ತಾ ಉಂಟು. ಅದಕ್ಕೆ ಸರ ನಿಮ್ಮ ಅಭಿಷೇಕ ಹೆಚ್ಚಾಗಬೇಕಾದ್ರೆ, ಇನ್ನೂ ನೀವು ಆತ್ಮಂದ ತುಂಬಿ ಫುಲ್ ಆಗಬೇಕಾದ್ರೆ ನೀವು ಏನು ಮಾಡಬೇಕು? ಆತ್ಮಿಕ ಸಭೆಯಲ್ಲಿ ಸೇರಿ ಪ್ರಾರ್ಥನೆ ಮಾಡಬೇಕು, ರೊಟ್ಟಿಯಲ್ಲಿ ಪಾಲು ತಗೊಳ್ಬೇಕು, ಯೇಸುವಿನ ರಕ್ತದಲ್ಲಿ ಪಾಲು ತಗೊಳ್ಬೇಕು, ಅನ್ಯೋನ್ಯತೆಯಲ್ಲಿ ಇರಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಕ್ರಿಸ್ತನು ಬರುವಾಗ ನೀವು ಆತ್ಮಂದ ತುಂಬಿ ಸಿದ್ಧವಾಗಿರಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ದೇವರ ಮಕ್ಕಳು ಸಿದ್ಧವಾಗಿರಬೇಕು.
ಪಾಪದ ಪಾಲಿಗೆ ಬೆನ್ನು ಮಾಡಿ, ಈ ಲೋಕಕ್ಕೆ ಬೆನ್ನು ಮಾಡಿ. ಆಗ್ಬೋದು ನಿಮಗೆ ಶೋಧನೆ ಬರ್ಬೋದು, ಬರುವುದಿಲ್ಲ ಅಂತ ದೇವರ ವಾಕ್ಯ ಹೇಳ್ತಿದ್ದಿಲ್ಲ, ಹೇಳುವುದಿಲ್ಲ. ಶೋಧನೆ ಬರ್ಬೋದು, ಕಣ್ಣಿನ ಮುಖಾಂತರ, ಈ ಶರೀರದ ಮುಖಾಂತರ ಶೋಧನೆ ಬರ್ಬೋದು. ಈ ಶೋಧನೆಯನ್ನು ನೀವು ಏನು ಮಾಡಬೇಕು? ತ್ಯಜಿಸಿ ಕ್ರಿಸ್ತನಿಗೋಸ್ಕರ ಜೀವಿಸಬೇಕು. ಯೇಸು ಕ್ರಿಸ್ತನಿಗೋಸ್ಕರ ಜೀವಿಸಬೇಕು. ನೀವು ಎಚ್ಚರಿಕೆಯಲ್ಲಿ ನಡೆಯಬೇಕು. ದೇವರ ವಾಕ್ಯವು ನಿಮಗೆ ಎಚ್ಚರಿಸುತ್ತದೆ. ದೇವರ ಆತ್ಮ ನಿಮಗೆ ಎಚ್ಚರಿಸುತ್ತದೆ. ಪಾಪ ಮಾಡದಾಗೆ ಎಚ್ಚರಿಸುತ್ತದೆ, ಎಚ್ಚರ ಕೊಡ್ತದೆ. ಮಗನೇ ಮಗಳೇ, ಪಾಪ ಮಾಡಬೇಡ, ದೇವರ ಮಾರ್ಗದಿಂದ ದೂರ ಹೋಗಬೇಡ. ಸೈತಾನು ಏನು ಮಾಡ್ತಾನೆ? ಒಬ್ಬನ ವ್ಯಕ್ತಿಯ ನಂಬಿಕೆಯನ್ನು ತೆಗೆದು ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ನೀವು ಏನು ಮಾಡಬೇಕು? ದೃಢವಾಗಿ ನಿಲ್ಲಬೇಕು. ಕಷ್ಟ ಆಗ್ಬೋದು, ಸಮಸ್ಯೆ ಬರ್ಬೋದು, ಆದರೆ ನೀವು ಏನು ಮಾಡಬೇಕು? ದೃಢವಾಗಿ ನಿಲ್ಲಬೇಕು. ಯಾವಾಗ ನೀವು ಆತ್ಮದಿಂದ ತುಂಬಿ ಇರ್ತೀರಿ, ಆಗ ನಿಮಗೆ ದೃಢವಾಗಿ ನಿಲ್ಲಲಿಕ್ಕೆ ಆಗ್ತದೆ. ಯಾವಾಗ ನೀವು ಅನ್ಯೋನ್ಯತೆಯಲ್ಲಿ ಬೇರ್ಪಡ್ತೀರಿ, ಅನ್ಯೋನ್ಯತೆಯಲ್ಲಿ ನೀವು ದೂರ ಹೋಗ್ತೀರಿ, ಆಗ ಏನಾಗ್ತದೆ? ಬರುವ ಸಮಸ್ಯೆಯು ನಿಮಗೆ ತಡೆಯಲಿಕ್ಕೆ ಆಗುವುದಿಲ್ಲ, ಅದರಲ್ಲಿ ದೃಢವಾಗಿ ನಿಲ್ಲಲಿಕ್ಕೆ ಆಗುವುದಿಲ್ಲ. ದೇವರ ವಾಕ್ಯ ಏನು ಹೇಳ್ತದೆ? ದೇವರ ವಾಕ್ಯ ಹೇಳ್ತದೆ, ಮನೆ ಕಟ್ಟುವವನು ಏನು ಮಾಡಬೇಕು? ಕಲ್ಲಿನ ಮೇಲೆ ಕಟ್ಟಬೇಕು. ಪಾ ಆ ಗಟ್ಟಿಯಾದ ಕಲ್ಲಿನ ಮೇಲೆ ಕಟ್ಟಬೇಕು ಮನೆ ಕಟ್ಟುವವನು. ಕಲ್ಲೆಂದರೆ ಏನು? ವಾಕ್ಯ. ಕಲ್ಲೆಂದರೆ ಏನು? ದೇವರ ವಾಕ್ಯವಾಗಿದೆ, ಕ್ರಿಸ್ತನಾಗಿದ್ದಾನೆ. ಬಂಡೆ ಎಂದರೆ ಕಲ್ಲು. ಯಾರು ಆ ಮನೆಯನ್ನು ಕಟ್ಟಿದ್ದಾನೆ, ಗಾಳಿ ಬರಲಿ, ಬಿರುಗಾಳಿ ಬರಲಿ, ಅಲೆಗಳು ಬರಲಿ, ಒಡೆಯಲಿ, ಅದು ಬೀಳುವುದಿಲ್ಲ. ಏಕೆ? ಏನುಂಟು ಒಳಗೆ? ದೇವರ ವಾಕ್ಯ ಉಂಟು, ಆತನ ಒಳಗೆ ಅಭಿಷೇಕ ಉಂಟು, ದೇವರಿಗೆ ದೇವರ ಪ್ರೀತಿ ಉಂಟು ಅವನ ಮೇಲೆ. ಹೌದು, ದೇವರು ನಿಮಗೆ ಪ್ರೀತಿ ಮಾಡಿದ್ದಾನೆ, ಅದು ನೀವು ಎಷ್ಟು ದೇವರಿಗೆ ಪ್ರೀತಿ ಮಾಡ್ತಾ ಇದ್ದೀರಿ? ಪ್ರೀತಿ ಮಾಡುವವನು ಕ್ರಿಸ್ತನನ್ನು ಬಿಟ್ಟು ದೂರ ಹೋಗುವುದಿಲ್ಲ, ಕ್ರಿಸ್ತನನ್ನು ಬಿಟ್ಟು ಅವನು ದೂರ ಹೋಗುವುದಿಲ್ಲ. ಏಕೆ? ಆತನು ದೇವರಿಗೆ ಪ್ರೀತಿ ಮಾಡ್ತಾನೆ, ಕ್ರಿಸ್ತನಿಗೆ ಪ್ರೀತಿ ಮಾಡ್ತಾ ಇದ್ದಾನೆ. ಆತನು ನನಗೋಸ್ಕರ ಏನು ಮಾಡಿದ್ದಾನೆ, ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದಾನೆ ಆತನು. ಯೇಸು ಕ್ರಿಸ್ತನು ದೊಡ್ಡ ತ್ಯಾಗ ಮಾಡಿದ್ದಾನೆ ಶಿಲುಬೆಯಲ್ಲಿ. ಮನುಷ್ಯನು ಎಣಿಸಲಾರದಷ್ಟು ಅಷ್ಟು ದೊಡ್ಡ ತ್ಯಾಗ ಮಾಡಿದ್ದಾನೆ ಆತನು. ಏಕೆ? ಯಾರು ಕೂಡ ಒಬ್ಬರು ಕೂಡ ನಾಶವಾಗಬಾರದೆಂದು, ಒಬ್ಬರು ಕೂಡ ನಾಶನಕ್ಕೆ ಹೋಗಬಾರ್ದು, ಒಬ್ಬರು ಕೂಡ ನರಕಕ್ಕೆ ಹೋಗಬಾರ್ದು, ಎಲ್ಲರೂ ರಕ್ಷಣೆ ಹೊಂದಬೇಕು. ಇಲ್ಲಿ ನಾನಿದ್ದೇನೆ, ನೀವು ಕೂಡ ಅಲ್ಲಿ ಇರಬೇಕೆಂದು ದೇವರು ಬಯಸ್ತಾ ಇದ್ದಾನೆ.
ಅದೇ ಬಯಸ್ತಾ ಇದ್ದಾನೆ ದೇವರು. ಏಕೆ? ಮಾನವನ ಮೇಲೆ ಆತನು ಪ್ರೀತಿ ಮಾಡ್ತಾ ಇದ್ದಾನೆ. ಒಂದು ವೇಳೆ ದೇವರಲ್ಲಿ ನಿಮಗೆ ಪ್ರೀತಿ ಇದ್ದರೆ ನೀವು ಖಂಡಿತವಾಗಿ ಆತನಿಗೆ ನೋಯಿಸುವ ಸಂಗತಿ ನೀವು ಮಾಡುವುದೇ ಇಲ್ಲ. ನಿಮ್ಮೊಳಗೆ ಯಾರುಂಟು? ದೇವರ ಮಕ್ಕಳಿಗೆ ದೇವರ ಆತ್ಮ ಉಂಟು. ಸತ್ಯವೇದ ಏನು ಹೇಳ್ತದೆ? ದೇವರ ಆತ್ಮನಿಗೆ ನೀವು ನೋಯಿಸಬೇಡಿ ಎಂದು ಹೇಳ್ತದೆ. ನಿಮ್ಮೊಳಗೆ ದೇವರ ಆತ್ಮ ಉಂಟು, ನೀವು ನೋಯಿಸಬಾರದು. ಯಾವಾಗ ನೋವಾಗ್ತದೆ? ದೇವರಿಗೆ ಚಿತ್ತ ಇಲ್ಲದ ಸಂಗತಿ ನಿಮ್ಮ ಜೀವಿತದಲ್ಲಿ ಇರುವಾಗ, ನೀವು ಮಾಡುವಾಗ ಆತನಿಗೆ ನೋವಾಗ್ತದೆ, ನಿಮ್ಮ ಒಳಗಿದ್ದ ದೇವರ ಆತ್ಮನಿಗೆ ನೋವಾಗ್ತದೆ. ಅದಕ್ಕೋಸ್ಕರ ದೇವರ ಆತ್ಮನಿಗೆ ನೋವು ಮಾಡಬಾರ್ದು, ದುಃಖಿಸಬಾರ್ದು. ದೇವರ ಆತ್ಮನಿಗೆ, ದೇವರ ಮಕ್ಕಳ ಒಳಗೆ, ಎಲ್ಲರ ಒಳಗೆ ದೇವರ ಆತ್ಮ ಉಂಟು. ಆದರೆ ಅಷ್ಟೇ ಸಾಕಾಗುವುದಿಲ್ಲ, ನೀವು ದಿನದಿಂದ ದಿನ ಆತ್ಮದಿಂದ ಇನ್ನೂ ತುಂಬಲ್ಪಡಬೇಕು. ದೇವರ ವಾಕ್ಯ ಕೇಳಬೇಕು, ಪ್ರಾರ್ಥನೆ ಮಾಡಬೇಕು, ಸತ್ಯವೇದ ಓದಬೇಕು, ಆತನಿಗೆ ಸಮಯ ಕೊಡಬೇಕು. ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನೀವು ಇರಬೇಕು. ಯಾವಾಗ ಕ್ರಿಸ್ತನ ಅನ್ಯೋನ್ಯತೆಯಿಂದ ದೂರ ಹೋಗ್ತೀರಿ, ಆಗ ಸೈತಾನು ಪ್ರವೇಶವಾಗ್ತಾನೆ. ನಿಮ್ಮ ಮಧ್ಯದಲ್ಲಿ ಸೈತಾನು ಪ್ರವೇಶ ಆಗ್ತಾನೆ. ಸೈತಾನಿಗೆ ಏನು ಪ್ರವೇಶವಾಗಲಿಕ್ಕೆ ಬಿಡಬೇಡಿ ಹೇಳ್ತಾರೆ. ಸಿಕ್ಕಿದ ಸಮಯದಲ್ಲಿ ನೀವು ಏನು ಮಾಡಬೇಕು? ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇರಬೇಕು, ಆತನ ಮಾರ್ಗದಲ್ಲಿ ನಡೆಯಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಅಪೊಸ್ತಲರು ಇದೇ ಇದೇ ರೀತಿ ಮಾಡ್ತಿದ್ದರು. ಅದಕ್ಕೋಸ್ಕರ ಅಪೊಸ್ತಲ ಕಾಲದಲ್ಲಿ ಅದ್ಭುತ ಆಗ್ತಿತ್ತು, ಸೂಚಕಾರ್ಯ ಆಗ್ತಿತ್ತು. ಈಗ ನೀವು ಆತ್ಮದಿಂದ ತುಂಬಲ್ಪಡುವಾಗ ನಿಮ್ಮ ಮುಖಾಂತರ ದೇವರು ಸೂಚಕಾರ್ಯ ಮಾಡ್ತಾನೆ, ಅದ್ಭುತ ಮಾಡ್ತಾನೆ. ಇಲ್ಲಿ ದೇವರ ಮುಂದೆ ವಾಕ್ಯ ಎಲ್ಲರೂ ಭಯ ಭಯ ಉಂಟಾಯಿತು ನೋಡಿ. ಅವ್ರು ರೊಟ್ಟಿಯಲ್ಲಿ ಪಾಲು ತಗೊಳ್ತಿದ್ದರು, ಪ್ರಾರ್ಥನೆ ಮಾಡ್ತಿದ್ದರು, ದೇವರ ವಾಕ್ಯ ಕೇಳ್ತಿದ್ದರು, ಎಲ್ಲರಿಗೂ ಭಯ ಉಂಟಾಯಿತು. ಇದಲ್ಲದೆ ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ಅಪೊಸ್ತಲ ಕೈಯಿಂದ ನಡೆಯಿತು. ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ನಡೆಯಿತು ಅಪೊಸ್ತಲ ಕೈಯಿಂದ. ಕುಂಟರಿಗೆ ಕಾಲು ಬರ್ತಿತ್ತು, ಕಿವುಡರು ಕೇಳ್ತಿದ್ದರು, ಮೂಕರು ಮಾತಾಡ್ತಿದ್ದರು, ಕುಷ್ಠರೋಗಿಗಳು ಗುಣ ಆಗ್ತಿದ್ದರು. ಅಪೊಸ್ತಲರು ಎಲ್ಲಿ ಹೋದರು ಕಾಯಿಲೆ ಜನರಿಗೆ ಹೊತ್ತುಕೊಂಡು ಬರ್ತಿದ್ದರು. ಅಲ್ಲಿ ಅವರೆಲ್ಲರೂ ಗುಣ ಆಗ್ತಿದ್ದರು. ಏನು ಕಾರಣ? ಏನು ಕಾರಣ? ಅವರು ಅಭಿಷೇಕದಿಂದ ತುಂಬಲ್ಪಟ್ಟವರು, ಕ್ರಿಸ್ತನಿಗೋಸ್ಕರ ಜೀವಿಸುವವರು, ದೇವರ ವಾಕ್ಯದ ಮುಖಾಂತರ ಜೀವಿಸುವ ಜೀವಿಸಿದ್ದವರು, ಸೇರಿತಿದ್ದರು ಅವರು, ದೇವರ ವಾಕ್ಯದ ಪ್ರಕಾರ ನಡೆಯುತ್ತಿದ್ದರು ಅವರು. ಆಗ ಅವರ ಕೈಯಿಂದ ಅನೇಕ ಅದ್ಭುತ ಸೂಚಕ ಕಾರ್ಯ ಆಗ್ತಿತ್ತು. ದೇವರ ವಾಕ್ಯ ಜನರ ಒಳಗೆ ಅಲ್ಲಿ ಆ ಸಮಯದಲ್ಲಿ ಜನರ ಒಳಗೆ ಒಂದು ಭಯ ಹುಟ್ಟಿತ್ತು. ಜನ ನೋಡುವ ಭಯ ಶುರುವಾಯಿತು ಅವರಿಗೆ. ಏನಪ್ಪ ಏನಾಗ್ತಾ ಉಂಟು? ಏಕೆ ದುರಾತ್ಮಗಳು ಕ್ರೀಚಾಟ ಕ್ರೀಚಾಡ್ತಿತ್ತು. ಖಾಲಿ ಯೇಸುಗೆ ನೋಡುವಾಗೆ ಅಲ್ಲ, ಯೇಸುವಿನ ಸಮಯದಲ್ಲಿ ನೋಡಿ, ಯೇಸುಗೆ ಯೇಸು ಬರುವಾಗ ದುರಾತ್ಮನ ಕಿರಿಚಾಟಿತ್ತಿತ್ತು, ಓಡ್ತಿತ್ತು ಬಿಟ್ಟು ಒಬ್ಬ ವ್ಯಕ್ತಿಗೆ.
ಅದೇ ಪ್ರಕಾರ ದೇವರ ಮಕ್ಕಳು ಅಭಿಷೇಕದಿಂದ ತುಂಬಲ್ಪಡುವಾಗ, ದೇವರ ವಾಕ್ಯದ ಪ್ರಕಾರ ನಡೆಯುವಾಗ, ಚುಚ್ಚವಾದನ್ನು ನಿರಾಕರಿಸಿ ದೇವರ ವಾಕ್ಯವನ್ನು ಸ್ವೀಕಾರ ಮಾಡಿ ನಡೆಯುವಾಗ ದೇವರು ನಿಮಗೆ ಉಪಯೋಗ ಮಾಡ್ತಾ ಇದ್ದಾನೆ. ದೇವರು ಏನು ಬಯಸ್ತಾ ಇದ್ದಾನೆ ಇವತ್ತು? ನಿಮ್ಮ ಮುಖಾಂತರ ಅದ್ಭುತ ಆಗಬೇಕು, ಸೂಚಕ ಕಾರ್ಯ ಆಗಬೇಕು ದೇವರು ಬಯಸ್ತಾ ಇದ್ದಾನೆ. ಖಂಡಿತವಾಗಿ ದೇವರು ಮಾಡ್ತಾನೆ. ಯಾವಾಗ ದೇವರ ಆತ್ಮನಿಗೆ ಬಿಟ್ಟುಕೊಡುವಾಗ, ನೀವು ಪ್ರತ್ಯೇಕವಾಗುವಾಗ, ಲೋಕದಿಂದ ನೀವು ಪ್ರತ್ಯೇಕವಾಗುವ, ಕ್ರಿಸ್ತನಿಗೋಸ್ಕರ ವೈರವಾಗಿ ವೈರಾಗ್ಯವಾಗಿ ಜೀವಿಸುವಾಗ, ಒಂದು ದಾಹದಿಂದ ನೀವು ಜೀವಿಸುವಾಗ ದೇವರು ನಿಮಗೆ ಉಪಯೋಗ ಮಾಡ್ತಾನೆ. ಆತನ ಉಪಯೋಗ ಮಾಡುದು ನಿಮಗೆ. ನಿಮ್ಮ ಕೈಲಿ ಅದ್ಭುತ ಸೂಚಕ ಕಾರ್ಯ ಆಗ್ತದೆ. ಅಪೊಸ್ತಲರು ನಮ್ಮ ಹಾಗೆ ಇದ್ದರು, ಅಪೊಸ್ತಲರು ನಿಮ್ಮ ಹಾಗೆ ನಮ್ಮ ಹಾಗೆ ಇದ್ದರು. ಆದರೆ ಅವರ ಹತ್ರ ಏನಿತ್ತು? ಒಂದು ವೈರಾಗ್ಯ ಇತ್ತು, ಕ್ರಿಸ್ತನಿಗೋಸ್ಕರ ಜೀವಿಸಬೇಕೆಂದು. ಆಗ ಅವರ ಕೈಲಿ ಅದ್ಭುತ ನೋಡಿ, ಇಲ್ಲಿ ದೇವರ ವಾಕ್ಯ ಏನಂತ ನೋಡಿ, ಇದರಲ್ಲಿ ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ಅಪೊಸ್ತಲರ ಕೈಯಲ್ಲಿ ನಡೀತು ನಡೆಯಿತು. ನಂಬಿದವರು ಎಲ್ಲರೂ ಒಟ್ಟಾಗಿ, ನಂಬಿದವರು ಎಲ್ಲರೂ ಒಟ್ಟಾಗ್ತಿದ್ದರು. ನಂಬಿದವರು ಒಟ್ಟಾಗಿ ಒಟ್ಟಾಗಿದ್ದು ಎಲ್ಲರೂ ಒಟ್ಟಾಗಿ ಒಂದೇ ಮನಸ್ಸಲ್ಲಿ ಇದ್ದರು. ನಂಬಿದವರು ದಿನಾಲವರು ಪಂಗಡಕ್ಕೆ ಸೇರಿತಿದ್ದರು, ಅವರು ಸೇರಿ ಪ್ರಾರ್ಥನೆ ಮಾಡ್ತಿದ್ದರು ಅವರು. ದೇವರು ನಿಮಗೆ ಕೂಡ ಉಪಯೋಗ ಮಾಡ್ತಾ ಇದ್ದಾನೆ. ಏಕೆ ನೀವು ದೇವರ ಮಕ್ಕಳಾಗಿದ್ದೀರಿ. ಯಾರ್ಯಾರು ಆತ್ಮದಿಂದ ತುಂಬಿದ್ದೀರಿ, ನೀವು ಎಲ್ಲರೂ ದೇವರ ಮಕ್ಕಳಾಗಿದ್ದೀರಿ. ನಿಮಗೆ ಉಪಯೋಗ ಮಾಡ್ತಾನೆ. ದೇವರ ಮಕ್ಕಳು ಯಾವಾಗಲೂ ದೇವರಿಗೆ ನೋವಾಗ ಸಂಗತಿ ಮಾಡುವುದಿಲ್ಲ. ಈಗ ಒಳ್ಳೆ ಅವಕಾಶ ಉಂಟು ಕ್ರಿಸ್ತನ ಮಾರ್ಗದಲ್ಲಿ ನಡೆಯಲಿಕ್ಕೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳಿದ್ದಾರೆ ಸ್ವಾಮಿ. ಯಾರ್ಯಾರು ಕೇಳಿದ್ದಾರೆ ಕರ್ತನೆ, ನಿನ್ನ ವಾಕ್ಯದ ಬಲದಿಂದ ಅವರಿಗೆ ತುಂಬಿಸು, ನಿನ್ನ ಆತ್ಮದಿಂದ ತುಂಬಿಸು, ನಿನ್ನ ಅಭಿಷೇಕದಿಂದ ಅವರಿಗೆ ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಒಬ್ಬೊಬ್ಬರಿಗೆ ನೀನು ನಿನ್ನ ಹಸ್ತ ಇಳಿದು ಬರ್ಲಿ ಇಳಿದು ಬರಲಿ ಕರ್ತನೆ. ಕರ್ತನೆ ಅವರಿಗೆ ಬಲಪಡಿಸು ಕರ್ತನೆ. ಕರ್ತನೆ ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಹಾಯ ಮಾಡು ಕರ್ತನೆ. ನಿನ್ನ ಅನ್ಯೋನ್ಯತೆಯಲ್ಲಿ ನಡೆಯಲಿಕ್ಕೆ ಅವರಿಗೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ ಈ ಸಮಯದಲ್ಲಿ ಕರ್ತನೆ. ನಿನ್ನ ಆತ್ಮದ ಸಂತೋಷದಿಂದ ತುಂಬಿಸು, ನಿನ್ನ ಆತ್ಮದ ಒಂದು ಉಲ್ಲಾಸದಿಂದ ಅವರೆಲ್ಲ ಒಳಗೆ ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ತಂದೆ ನಿನಗೆ ಸ್ತೋತ್ರ ಕರ್ತನೆ. ನಿನ್ನ ಆಶೀರ್ವಾದ ಅವರ ಮೇಲೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾರ್ಯಾರು ವಾಕ್ಯ ಕೇಳಿದರೆ ಕರ್ತನೆ, ನಿನ್ನ ಆಶೀರ್ವಾದ ಅವರ ಮೇಲೆ ಇಳಿದು ಬರಲಿ ಕರ್ತನೆ. ತಂದೆ ನಿನಗೆ ಸ್ತೋತ್ರ. ಕೆಲಸ ಕಾರ್ಯದ ಮೇಲೆ ಆಶೀರ್ವದಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ತಂದೆ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ಪರಲೋಕ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ನಿಮಗೆ ಒಳ್ಳೇದು ಮಾಡಲಿ. ನಿಮಗೆ ಪ್ರಾರ್ಥನೆ ಬೇಕಾದರೆ ನಂಬರ್ ಬರ್ತದೆ, ನಮಗೆ ಕರೆ ಮಾಡಿದರೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.